ಹಂಡ್ರೆಡ್ ಪರ್ಸೆಂಟು ನಮ್ಮ ರೂಪಾ ಮೇಡಮ್ಮು ಅವರಿಂದ ಅವರು ತುಂಬ ಶ್ರಮಪಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಕೆ ಜಿ ಎಫ್ ಅಲ್ಲಿ ದಿನನಿತ್ಯ ರಾತ್ರಿ ಹಗಲು ಎಲ್ರನ್ನೂ ಮಾತಾಡಿಸಿ ಎಲ್ರನ್ನೂ ಕರೆದು ಕೋಲಾರ ಡಿಸ್ಟ್ರಿಕ್ಟ್ ಅಲ್ಲಿ ನಮ್ಮ ತಾಲೂಕು ಹೈಯೆಸ್ಟ್ ವೋಟ್ ಬರ್ಬೇಕಂತ ನಮ್ಮನ್ನ ಎಲ್ರನ್ನೂ ಕರೆದು ನಮ್ಮ ಹತ್ರ ಮಾತಾಡಿಸಿ ನಮ್ಮ ಹತ್ರ ಎಲ್ಲ ಕಷ್ಟ ಸುಖವನ್ನು ಕೇಳ್ಕೊಂಡು ಅವ್ರು ಏನ್ ಮಾಡ್ಬೇಕು, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಗೌತಮ್ಗೆ ಹೈಯೆಸ್ಟ್ ವೋಟು ಈ ಡಿಸ್ಟ್ರಿಕ್ಟ್ ಅಲ್ಲಿ ನಮ್ಮ ತಾಲೂಕಿಗೆ ಹೈಯೆಸ್ಟ್ ವೋಟ್ ಬರ್ಬೇಕಂತ ಒಬ್ಬೊಬ್ಬ ಕಾರ್ಯಕರ್ತರನ್ನು ಕರೆದು ಮಾತಾಡಿರುವ ನಮ್ಮ ಶಾಸಕಿಯಾಗಿರುವ ನಮ್ಮ ರೂಪಕಲಾ ಮೇಡಮ್ ಅವರು ಎಲ್ರಿಗೂ ಒಂದೇ ನಾಲೆಜನ್ನು ಕೊಟ್ಟು ಅವರಿಗೆಲ್ಲ ಅರಿವು ಮೂಡಿಸಿ ದಿನನಿತ್ಯ ಒಬ್ಬೊಬ್ಬರು ಮನೆ ಮನೆಗೆ ಹೋಗಿ ಗೌತಮ್ ಅವರಿಗೆ ಓಟನ್ನು ಕೇಳಬೇಕು, ಮನೆ ಒಂದೊಂದು ವಾರ್ಡಲ್ಲಿ ಎಲ್ಲ ಮನೆ ಮನೆಗೆ ಹೋಗ್ಬಿಟ್ಟು ಎಲ್ಲ ಕೆಲಸ ಮಾಡ್ಬೇಕಂತ ನಮ್ಮ ಮೇಡಮ್ ಅವರು ಹೇಳಿದ್ದಾರೆ. ಅವರು ಹೇಳಿರೋ ಪ್ರಕಾರ ಎಲ್ಲ ಕಡೆ ಪ್ರತಿಯೊಂದು ಮೂವತ್ತೈದು ವಾರ್ಡ್ಗಳಲ್ಲಾಗ್ಲಿ ವಿಲೇಜ್ಗಳಲ್ಲಾಗ್ಲಿ ಎಲ್ರು ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ರೂಪಕಲಾ ಮೇಡಮ್ ಇಂದ ನಮ್ಮ ಕೋಲಾರ ಡಿಸ್ಟ್ರಿಕ್ಟ್ ಅಲ್ಲಿ ಕೆ ಜಿ ಎಫ್ ತಾಲೂಕಲ್ಲಿ ಹೈಯೆಸ್ಟ್ ವೋಟ್ ಬರುತ್ತೆ ಅಂತ ನಾನು ಇದನ್ನ ಗ್ಯಾರಂಟಿಯಾಗಿ ನಿಮಗೆ ಕೊಡ್ತೀವಿ. ಕಾಂಗ್ರೆಸ್ ಪಕ್ಷ ಹೈಯೆಸ್ಟ್ ವೋಟ್ ಬರ್ಬೇಕಂದ್ರೆ ಹೈಯೆಸ್ಟ್ ವೋಟ್ ಒಂದು ತಾಲೂಕಲ್ಲಿ ಬರುತ್ತೆ ಅಂದ್ರೆ ಅದು ಕೆ ಜಿ ಎಫ್ ತಾಲೂಕಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ನಾನು ನಿಮ್ಗೆ ಈ ಭರವಸೆಯನ್ನು ಹೇಳಿ ನಾನು ಇದು ಒಂದು ಚಾಲೆಂಜ್ ಆಗಿ ಹೇಳ್ತಾ ಇದ್ದೀನಿ. ಹೈಯೆಸ್ಟ್ ವೋಟು ನಮ್ಮ ರೂಪಕಲಾ ಶಶಿಧರ್ ಮೇಡಮ್ ಅವರು, ನಮ್ಮ ಶಾಸಕಿ ರೂ ರೂಪಾ ಮೇಡಮ್ ಅವರು, ಅವರ ಮುಖಾಂತರ ಅವ್ರ ನೇತೃತ್ವದಲ್ಲಿ ಕೆ ಜಿ ಎಫ್ ಅಲ್ಲಿ ಹೈಯೆಸ್ಟ್ ವೋಟು ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ ಅಂತ ನಾನು ನಿಮಗೆ ಈ ವಿಶ್ವಾಸವನ್ನು ಹೇಳ್ತಾ ಇದ್ದೀನಿ. Hundred percent highest vote K G F ಅಲ್ಲೇ ಬರೋದು. ಮೈನಾರಿಟಿ ಪರವಾಗಿ ಮತ್ತೆ ನಮ್ಮ ಕಾಂಗ್ರೆಸ್ ಪರವಾಗಿ ನಮ್ಮ ಮೈನಾರಿಟಿ ಬೆಂಬಲ ಯಾವಾಗ್ಲೂ ಕಾಂಗ್ರೆಸ್ ಬಿಟ್ಟು ಬೇರೆ ಯಾರಿಗೂ ಮಾಡಲ್ಲ. ಬಿಜೆಪಿನವರು ಈ ರಾಜ್ಯಕ್ಕೆ ಏನ್ ಮಾಡಿದ್ದಾರೆ? ನರೇಂದ್ರ ಮೋದಿ ಈಗ ಪ್ರಧಾನಮಂತ್ರಿ ಆಗಿ ಹತ್ತು ವರ್ಷ ಕಾಲ ಆಯ್ತು. ಹತ್ತು ವರ್ಷ ಕಾಲದಲ್ಲಿ ಈ ದೇಶಕ್ಕೆ ಏನ್ ಮಾಡಿದ್ದಾರೆ? ಅವರಿಂದ ಏನ್ ಕೊಡುಗೆ ಆಗಿದೆ? ಅವರಿಂದ ನಾವು ಸಾಲಗಾರರಾಗಿದ್ದೀವಿ. ಒಂದೊಂದು ರಾಜ್ಯದಲ್ಲಿ ಈ ಕೇಂದ್ರದಲ್ಲಿ ಎಲ್ಲ ಮಕ್ಕಳು ಒಬ್ಬೊಬ್ಬರು ಕಾಂಗ್ರೆಸ್ ಪಕ್ಷ ಇರುವಾಗ ಒಬ್ಬರ ಮೇಲೆ ನಲ್ವತ್ತೈದು ಸಾವಿರ ಏನೋ ಒಂದು ನಮ್ಮ ಮೇಲೆ ಬಾಕಿ ಇತ್ತು. ಈಗ ನರೇಂದ್ರ ಮೋದಿ ಬಂದ ಮೇಲೆ ಒಂದು ಜನ ಮೇಲೆ ಒಂದೂವರೆ ಲಕ್ಷ ಆಗಿದೆ. ಅದು ನಾವು ಸಾಲ ತೀರ್ಸ್ಬೇಕು. ಸಾಲ ತೀರ್ಸ್ಬೇಕಂದ್ರೆ ಅವ್ರು ಸಾಲ ಮಾಡ್ಬಿಟ್ಟು ಹೋಗ್ಬಿಟ್ಟು ಇಲ್ಲಿರುವ ಜನರಿಗೆ, ನಮ್ಮ ರಾಜ್ಯದಲ್ಲಿ ಇರೋ ಜನರಿಗೆ, ನಮ್ಮ ಕೇಂದ್ರದಲ್ಲಿ ಇರೋ ಜನರಿಗೆ ಎಲ್ಲರನ್ನು ಸಾಲಗಾರನಾಗಿ ಮಾಡಿರೋದು ನಮ್ಮ ಕೇಂದ್ರ, ನಮ್ಮ ನರೇಂದ್ರ ಮೋದಿನವರು. ಅವರು ಪ್ರಧಾನಮಂತ್ರಿ ಆಗ್ಬಿಟ್ಟು ಡೀಸೆಲ್ ಬೆಲೆ ಏನಾಯ್ತು, ಪೆಟ್ರೋಲ್ ಬೆಲೆ ಏನಾಯ್ತು, ಬೆಲೆ ಏರಿಕೆ ಏನಾಯ್ತು? ನೀವು ಜಿ ಎಸ್ ಟಿ ಅಂತ ಹೇಳ್ತೀರಿ, ಜಿ ಎಸ್ ಟಿ ಅಲ್ಲಿ ತಕೊಂಡು ಇಲ್ಲಿಂದ ಹಣ ತಕೊಂಡು ಹೋಗ್ಬಿಟ್ಟು ನೀವು ಬೇರೆ ರಾಜ್ಯಗಳಲ್ಲೂ ನೀವು ಡೆವಲಪ್ ಮಾಡ್ತೀರಾ, ಅದ್ರ ಬಗ್ಗೆ ನಮ್ಗೇನೋ ತೊಂದರೆ ಇಲ್ಲ. ಎಲ್ಲ ನಮ್ಮ ದೇಶದವ್ರೆ, ಎಲ್ರೂ ಚೆನ್ನಾಗಿರ್ಬೇಕಂತ ಇರ್ಬೇಕು. ನೀವು ಬೇರೆ ಶ್ರೀರಾಮ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದೀರಿ. ಶ್ರೀರಾಮ್ ಅಂತ ಓಡಾಡ್ರಿ, ನಮ್ಗೆ ತಪ್ಪೇನಿಲ್ಲ, ಅದ್ರ ಬಗ್ಗೆ ನಮ್ಗೇನೋ ಅದ್ರ ಬಗ್ಗೆ ತಪ್ಪು ನಾಲೆಜ್ ಇಲ್ಲ, ಅವ್ರು ನೀವು ಮಾಡಬಾರ್ದಂತ ಏನಿಲ್ಲ. ನೀವು ಮಾಡ್ತಾ ಇರೋದು ಎಲ್ರೂ ಸರಿಸಮಾನವಾಗಿ, ಎಲ್ರಿಗೆ ಒಂದೇ ಸಮಾನವಾಗಿ ನೀವು ಪಾಳ್ಬೇಕು. ಅದೇ ಒಂದು ಪ್ರಧಾನ ಮಂತ್ರಿ ಇದು ಒಂದು ರೂಲಿಂಗ್ ಅಲ್ಲಿ ಇರ್ಬೇಕು. ನೀವು ಪೆಟ್ರೋಲ್ ಬೆಲೆ ಏನಾಯಿತು, ಡೀಸೆಲ್ ಬೆಲೆ ಏನಾಯಿತು, ಜಿ ಎಸ್ ಟಿ ಏನಾಯಿತು, ಮತ್ತೆ ನಾವು ಹೇಳೋದೆಲ್ಲ ಬರೀ ಸುಳ್ಳು ಅಂತ ಜನರಿಗೆ ಗೊತ್ತಾಗ್ಬಿಟ್ಟಿದೆ ಅಂತ ನಿಮಗೆ ಹೇಳ್ತಾ ನೀವು ಮನೆಗೆ ಹೋಗಿ ಕೂತ್ಕೋಬೇಕು. ನಮ್ಮ ಕಾಂಗ್ರೆಸ್ ಪಕ್ಷ ತಿರ್ಗಾ ನಮ್ಮ ರಾಹುಲ್ ಗಾಂಧಿ ಅವರು ಪ್ರಧಾನ ಮಂತ್ರಿ ಆಗ್ತಾರೆ. ಎಲ್ಲ ಜನರು ಇದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಾರ್ಟಿ ಬರ್ಬೇಕಂತ ಎಲ್ರಿಗೂ ಆಸೆ ಇದೆ. ಆ ಆಸೆಯಲ್ಲಿ ಕಾಂಗ್ರೆಸ್ ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಧಾನ ಮಂತ್ರಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಈ ರಾಜ್ಯವನ್ನು ಆಳುತ್ತೆ ಅಂತ ಹೇಳ್ತಾ, ನಮ್ಗೆ ಈಗ ಕೊಟ್ಟಿರೋದು ಕೆ ಆರ್ ಪುರಂ ಉತ್ತರ, ಬೆಂಗಳೂರು ಉತ್ತರಕ್ಕೆ ನನಗೆ ನಮ್ಮ ಮೈನಾರಿಟಿ ವತಿಯಿಂದ ನನ್ನನ್ನು ಅಲ್ಲಿ ಕಳಿಸಿದ್ದಾರೆ, ಕೆಲಸ ಮಾಡ್ಬೇಕಂತ ಹೇಳಿ. ಅಲ್ಲಿ ನಮ್ಮ ಜನರು, ನಮ್ಮ ಸಮುದಾಯದವರು, ನಮ್ಮ ಸಮುದಾಯದ ಎಲ್ಲ ಜನರು ಕೆ ಆರ್ ಪುರಮ್ಮು ಮತ್ತು ಟಿ ಸಿ ಪಾಳ್ಯಮ್ಮು ಮತ್ತು ಆ ಕಡೆ ಇರೋದು ನಮ್ಮ ಜನಾಂಗ ಜಾಸ್ತಿ ಇದ್ದಾರೆ. ಅಲ್ಲೆಲ್ಲ ಹೋಗಿದ್ದೀವಿ, ಮಾತಾಡಿದ್ದೀವಿ. ಎಲ್ಲರೂ ಭಾವನೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕು, ಕಾಂಗ್ರೆಸ್ ಪಕ್ಷನೇ ಜಯಶೀಲನಾಗಿ ಮಾಡಬೇಕಂತ ಎಲ್ರಿಗೂ ಆಸೆ ಇದೆ. ನಮ್ಮ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸಾಹೇಬರು, ಮತ್ತೆ ನಮ್ಮ ಡಿ ಕೆ ಸುಬ ಶಿವಕುಮಾರ್ ಸಾಹೇಬರು, ಮತ್ತೆ ನಮ್ಮ ಕೆ ಜೆ ಜಾರ್ಜ್ ಸಾಹೇಬರು, ಮತ್ತೆ ನಮ್ಮ ಜಮೀರ್ ಅಹ್ಮದ್ ಸಾಹೇಬರು, ಮತ್ತೆ ನಮ್ಮ ನಜೀರ್ ಸಾಹೇಬರು, ಕೆ ಎಚ್ ಮುನಿಯಪ್ಪ ಸಾಹೇಬರು, ಇವರೆಲ್ಲ ಹೊಂದಾಣಿಕೆ ಆಗಿ ಈಗ ಇವರು ನಮ್ಮ ರಾಜ್ಯಕ್ಕೆ ಕೊಟ್ಟಿರುವ ಕೊಡುಗೆ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಐದು ಗ್ಯಾರಂಟಿ ಬಗ್ಗೆ ನಿಮ್ಗೆ ಗೊತ್ತಿದೆ. ಐದು ಗ್ಯಾರಂಟಿಯಲ್ಲಿ ಏನೇನು ನಡೀತಾ ಇದೆ, ಏನೇನು ಹೆಣ್ಮಕ್ಳಿಗೆ ಏನೇನು ಅವರಿಗೆ ಬಸ್ ಅವರಿಗೆ ಚಾಲನೆ ಮಾಡ್ಬೇಕಂದ್ರೆ ಫ್ರೀಯಾಗಿ ಓಡಾಡಿ ಬರ್ತಾ ಇದ್ದಾರೆ. ಅಕ್ಕಿ ಎರಡನೇದು, ಅವರು ತಿನ್ನಕ್ಕೆ ಊಟ, ಒಂದು ಮನುಷ್ಯನಿಗೆ ಊಟ ತುಂಬಾ ಮುಖ್ಯ. ಊಟ ಇಲ್ಲದೆ ಹೋದ್ರೆ ಅವನು ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಅನ್ನದಾತ ಅಂತ ಹೇಳಿ ಅಕ್ಕಿ ಹತ್ತು ಕೆ ಜಿ ಒಂದು ಜನರ ಒಬ್ಬರಿಗೆ ಕೊಟ್ಟಿರೋದು. ಆದ್ರಿಂದ ಇದು ಐದು ಗ್ಯಾರಂಟಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಎರಡು ಸಾವಿರ ಹೆಣ್ಣು ಮಕ್ಕಳಿಗೆ, ಮತ್ತೆ ಉದ್ಯೋಗ ಸ್ಟೂಡೆಂಟ್ಗೆ ಮೂರು ಸಾವಿರ, ಈಗ ಐದು ಗ್ಯಾರಂಟಿ ಕೊಟ್ಟು ಈಗ ರಾಜ್ಯವನ್ನು ನಮ್ಮ ವಿದ್ಯುತ್ ನಮ್ಮ ಕೆ ಜೆ ಜಾರ್ಜ್ ಸಾಹೇಬ್ರು ಇರುವ ಸಚಿವರಾಗಿದ್ದಾರೆ. ವಿದ್ಯುತ್ ಕರೆಂಟು ಕೆ ವಿ ಅದು ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಅದು ಎಲ್ರಿಗೂ ಅನುಕೂಲ ಆಗ್ತಾ ಇದೆ. ಜನರು ಅದನ್ನು ನೆನ್ಸ್ಕೊಂಡಿದ್ದಾರೆ. ಜನರ ಬಗ್ಗೆ ಅದಕ್ಕೆ ನಾಲೆಜ್ ಇದೆ. ಜನರು ಕಾಂಗ್ರೆಸ್ ಪಕ್ಷ ನಮ್ಮ ಜನರಿಗೆ ಏನ್ ಮಾಡಿದೆ, ಕಾಂಗ್ರೆಸ್ ಪಕ್ಷ ಬಂದ್ರೆ ನಮ್ಮ ಜನರಿಗೆ ಒಳ್ಳೇದಾಗತ್ತಂತ ಎಲ್ರಿಗೂ ಭಾವನೆ ಐತೆ. ನಮ್ಮ ಕಾಂಗ್ರೆಸ್ ಇಂದಲೇ ಈ ರಾಜ್ಯವನ್ನು ಒಳ್ಳೇದಾಗತ್ತೆ ಹೊರ್ತು ಬೇರೆ ಯಾವ ಪಕ್ಷ ಬಂದ್ರೂ ಈ ರಾಜ್ಯವನ್ನು ಯಾರನ್ನು ಮುಂದಕ್ಕೆ ತಕೊಂಡು ಹೋಗಕ್ಕಾಗಲ್ಲ. ಈ ಕಾಂಗ್ರೆಸ್ ಪಕ್ಷಕ್ಕೆ ಅದು ಒಂದು ಹಕ್ಕು. ಕಾಂಗ್ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಟ್ರೆ, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದ್ರೆ, ಕಾಂಗ್ರೆಸ್ ಪಕ್ಷ ಬಂದ್ರೆ ಮಾತ್ರ ಈ ರಾಜ್ಯ ಉಳಿಯೋದು. ಇಲ್ಲದೆ ಹೋಗಿ ಹೋದ್ರೆ ಯಾವ ಪಕ್ಷ ಬಂದ್ರು, ಯಾವ ಲೀಡರ್ ಬಂದ್ರು ಅವರಿಗೆ ಅಂತ ಒಂದು ನಾಲೆಜ್ನೇ ಇಲ್ಲ. ಅವರಿಗೆ ಯಾವ್ದು ಹೆಂಗ್ ತಕೊಂಡು ಹೋಗ್ಬೇಕು, ಏನ್ ಮಾಡ್ಬೇಕಂತ ಅವ್ರಿಗೆ ಅರಿವುನೇ ಇಲ್ಲ. ಈಗ ನೋಡಿ, ನಾವು ಟ್ಯಾಕ್ಸು ಗಾಡಿ ತಗೊಳ್ತೀವಿ, ಟ್ಯಾಕ್ಸ್ ತಗೊಳ್ತೀವಿ, ಗಾಡಿಗೆ ಟ್ಯಾಕ್ಸ್ ಕೊಡ್ತಾರೆ, ಎಲ್ಲ ಕೊಟ್ಟು ಮತ್ತೆ ಟೋಲ್ ಅಂತ ಅಲ್ಲಿ ಬೇರೆ ದುಡ್ಡು ಕಿತ್ಕೊಳ್ತಾರೆ. ಈಗ ಏನೋ ಇಲ್ಲಿಂದ ಬೇರೆ ರಾಜ್ಯಕ್ಕೆ ಯಾರಾದ್ರೂ ಹೋಗ್ಬೇಕಂದ್ರೆ ಇಲ್ಲಿಂದ ಹೋಗ್ತಾರೆ ಪಾಪ. ಅವ್ರು ಏನೋ ಮದುವೆ ಆಗಿದೆಯೋ ಇಲ್ಲ ಒಂದು ಒಂದು ಡೆತ್ ಆಗಿದೆಯೋ ಏನೋ ಒಂದು, ಈಗ ಕರ್ನಾಟಕದಲ್ಲಿಂದ ತಮಿಳ್ನಾಡು ಹೋಗ್ತಾರೆ, ತಮಿಳ್ನಾಡಿಂದ ಕರ್ನಾಟಕಕ್ಕೆ ಬರ್ತಾರೆ. ಅವರು ಬರೋ ಹೋಗೋ ಬಸ್ ಚಾರ್ಜ್ಗಿಂತ ಹೆಚ್ಚಿ ನಮ್ಮ ಟ್ಯಾಕ್ಸ್ ಟೋಲ್ ಫ್ರೀ ಟೋಲ್ ಅಲ್ಲಿ ಕಟ್ಟಬೇಕಾಗತ್ತೆ. ನಾವು ಟ್ಯಾಕ್ಸ್ನು ಕಟ್ಟಿ, ಜಿ ಎಸ್ ಟಿನೂ ಕಟ್ಟಿ, ಗಾಡಿಗೆ ಪೆಟ್ರೋಲ್ ಹಾಕಿ ಪೆಟ್ರೋಲ್ಗೆ ಟ್ಯಾಕ್ಸ್ ಕಟ್ಟಿ, ಅದಕ್ಕೂ ಜಿ ಎಸ್ ಕಟ್ಟಿ, ಜಿ ಡೀಸೆಲ್ ಹಾಕಿ ಜಿ ಡೀಸೆಲ್ಗೆ ಜಿ ಎಸ್ ಟಿ ಕಟ್ಟಿ, ಆಮೇಲೆ ರಸ್ತೆ ಅದಕ್ಕೂ ನಾವು ಟ್ಯಾಕ್ಸ್ ಕಟ್ಬಿಟ್ಟು ಗಾಡಿ ತಕೊಂಡು ಆಮೇಲೆ ಟೋಲ್ಗೆ ದುಡ್ಡು ಕೊಡ್ಬೇಕಂದ್ರೆ ಈ ಕೇಂದ್ರದಲ್ಲಿ, ಕೇಂದ್ರದಿಂದ ನಮ್ಮ ರಾಜ್ಯದಿಂದ ನಮ್ಮ ರಸ್ತೆಗೆ ಇವ್ರು ಏನ್ ಮಾಡಿದ್ದಾರೆ, ಇವ್ರದ್ದು ಏನ್ ಕೊಡುಗೆ ಇದೆ ಅಂದ್ರೆ ಎಲ್ಲ ಜನರ ದುಡ್ಡನ್ನೇ ತಕೊಂಡ್ಬಿಟ್ಟು ನೀವು ರೋಡು ರಸ್ತೆ ಗಿಸ್ತೆ ಎಲ್ಲ ಮಾಡಿಸಿ ಎಲ್ಲ ಇಲ್ಲಿಂದ ದುಡ್ಡನ್ನು ಖರ್ಚು ಮಾಡಿ ನಮ್ಮ ಹತ್ರನೇ ದುಡ್ಡು ಖರ್ಚು ಮಾಡ್ಬಿಟ್ಟು ನೀವು ರಸ್ತೆ ಮಾಡಿಕೊಟ್ರೆ ಕೇಂದ್ರದಿಂದ ನೀವೇನ್ ಮಾಡಿದೀರಿ? ನೀವು ಎಲ್ಲಾದ್ರೂ ನೀವು ಟ್ಯಾಕ್ಸ್ ತಗೊಂಡು ಮಾಡ್ತಾ ಇರುವಾಗ ಮತ್ತೆ ನಾವು ಯಾಕೆ ಗಾಡಿಯಲ್ಲಿ ಓಡಾಡಬೇಕು? ನಡ್ಕೊಂಡೇ ಹೋಗ್ಬೋದು. ಇಲ್ಲಾಂದ್ರೆ ಒಂದು ಎದುರು ಗಾಡಿ ತಕೊಂಡ್ ಬಂದ್ಬಿಟ್ಟು ಅದ್ರಲ್ಲಿ ಓಡಾಡಿ ಬರ್ಬೇಕು. ಅದಕ್ ಬಂದ್ರು ಹೋಗ್ ಬಂದ್ರು ಟ್ಯಾಕ್ಸ್ ಕಟ್ಟಬೇಕು ಆ ರಸ್ತೆ ಯೂಸ್ ಮಾಡಕ್ಕೆ. ಈ ರಸ್ತೆ ಯೂಸ್ ಮಾಡಬೇಕಂದ್ರೆ ನಾವು ಟ್ಯಾಕ್ಸ್ನು ಕಟ್ಟಿ, ಆರ್ ಟಿ ಒ ಟ್ಯಾಕ್ಸ್ ಕಟ್ಟಿ, ಟ್ಯಾ ಇನ್ಸೂರೆನ್ಸ್ ಕಟ್ಟಿ ಬಂದ್ರು ನಾವು ಟೋಲ್ ದುಡ್ಡು ಕಟ್ಟಬೇಕಾಗತ್ತೆ. ದಯವಿಟ್ಟು ಅದನ್ನು ಇದೆಲ್ಲ ಜನರಿಗೆ ಗೊತ್ತಾಗಿದೆ ನರೇಂದ್ರ ಮೋದಿ ಏನ್ ಮಾಡ್ತಾ ಇದ್ದಾರೆ ಅಂತ. ಬೇರೆ ಸಾಹುಕಾರವನ್ನು ಸಾಹುಕಾರ ಮಾಡ್ಕೊಂಡು, ಸಾಹುಕಾರಿಗೆ ಸಪೋರ್ಟ್ ಮಾಡ್ಕೊಂಡು, ಸಾಹುಕಾರ ಆಗಿರೋರು ಸಾಹುಕಾರ ಆಗಿರ್ಬೇಕು, ಬಡವರು ಬಡವರಾಗಿರ್ಬೇಕಂತ ಒಂದು ನಾಲೆಜ್ ಇಟ್ಕೊಂಡಿರುವ ನಮ್ಮ ಪ್ರಯ ಪ್ರಧಾನಮಂತ್ರಿ ಅವರಿಗೆ ದಯವಿಟ್ಟು ಈ ಬಾರಿ ಮನೆಗೆ ಹೋಗಿ, ಡಾಲರ್ ರೇಟು ನಲ್ವತ್ತಾರು ರೂಪಾಯಿ ಇತ್ತು, ನಾನು ಅದನ್ನು ಮೂವತ್ತೈದು ರೂಪಾಯಿಗೆ ತಗೊಂಡು ಬರ್ತೀನಿ ಅಂತ ಹೇಳಿದ್ರು. ಈಗ ನೋಡಿದ್ರೆ ಎಪ್ ಎಂಪ ಏಯ್ಟಿ ಫೈವ್ ರುಪೀಸ್ ಆಗಿದೆ. ಇವ್ರು ಮಾಡಿರೋದು ಇಳಿಸಿದಾರ ಬೆಳೆಸಿದಾರ ಅಂತ ನಿಮಗೆ ಗೊತ್ತಿದೆ. ಆನಂದಪುರದವರು, ಆಂಧ್ರದವರು, ಡೆಲ್ಲಿನವರು, ಬಾಂಬೆನವರು, ಕಲ್ಕಟ್ಟಾನವರು, ಮತ್ತೆ ರಾಜಸ್ಥಾನವರು, ತಮಿಳ್ನಾಡವರು ಅಂತ ಹೇಳ್ತಾ ಬರ್ತಾ ಇರೋರು. ಅವರಿಗೆ ಏನಾಗಬೇಕು? ಏನಾದರೂ ಒಂದು ಗೂಬೆ ಕೂರಿಸ್ಬೇಕು, ಏನಾದರೂ ಒಂದು ಹೇಳಬೇಕು ಅಂತ ಹೇಳಿ ನಮ್ಮ ಗೌತಮ್ನವರು ಬೆಂಗಳೂರು ಸೆಂಟ್ರಲ್ಲಿ ಅವ್ರ ತಂದೆ ಮೇಯರ್ ಆಗಿದ್ದವರು. ಮೇಯರ ಮೇಯರ್ ಆಗಿರೋರು ಆಂಧ್ರದಿಂದ ಅನಂತಪುರದಿಂದ ಇಲ್ಲಿ ಇವಾಗ ಏನಾದ್ರು ಫ್ಲೈ ಮಾಡಿ ಬಂದ್ಕೊಂಡು ಬಂದ್ಬಿಟ್ರ, ಇಲ್ಲ ಅಲ್ಲಿಂದ ಏನಾದ್ರು ಕರ್ಸ್ಕೊಂಡ್ರ? ಅವ್ರ ತಂದೆ ಅಲ್ಲಿ ಮೇಯರ್ ಆಗಿದ್ರು, ಅವ್ರ ಜ ಕಾಂಗ್ರೆಸ್ ಪಕ್ಷದಲ್ಲಿ ಉಳಿದಿದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಕಷ್ಟಪಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಬ್ಯಾಂಗ್ಳೂರ್ ಸೆಂಟ್ರಲ್ಲಿ ಡಿಸ್ಟ್ರಿಕ್ಟ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವ್ರನ್ನು ಗುರುತಿಸಿ ಒಂದು ಒಳ್ಳೆ ಮನುಷ್ಯ ಸಿಕ್ಕಿದ್ದಾನೆ ನಮ್ಮ ಕೆ ಜಿ ಎಫ್ ಜನರಿಗೆ, ನಮ್ಮ ಕೋಲಾರ ಡಿಸ್ಟಿಕ್ ಇಂಥ ಒಂದು ಎಂ ಪಿ ಸಿಕ್ಕಿದ್ರೆ ಒಳ್ಳೇದಾಗತ್ತೆ, ಜನರಿಗೂ ಒಳ್ಳೇದಾಗತ್ತಂತ ಹೇಳಿ ಅವರಿಗೆ ಕಾಂಗ್ರೆಸ್ ಪಕ್ಷವನ್ನು ಇಲ್ಲಿ ಒಂದು ಸೀಟ್ ಅವರಿಗೆ ಕೊಟ್ಟಿದ್ದಾರೆ. ಆದ್ರಿಂದ ಈ ಪಾರ್ಟಿಯಲ್ಲಿ ಪಾರ್ಟಿನ ಬೆಳೆಸ್ಬೇಕು, ಜನರಿಗೆ ಒಳ್ಳೇದಾಗಬೇಕು. ಗೌತಮ್ ಅವರು ಬಂದಿದ್ದಾರೆ, ಅವರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಮೈನಾರಿಟಿ ಪ್ರತಿಯೊಂದು ಕ್ರಿಶ್ಚಿಯನ್ ಕಮ್ಯುನಿಟಿ ಇರಲಿ, ಮುಸ್ಲಿಂ ಕಮ್ಯುನಿಟಿ ಇರಲಿ, ಮತ್ತೆ ಬುದ್ಧಾಸ್ ಇರಲಿ, ಜೈನಿಸಮ್ ಇರಲಿ, ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ಬೋದಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ನಾವು ಕ್ರಿಶ್ಚಿಯನ್ಸು ಮತ್ತು ಮುಸ್ಲಿಮ್ಸು ಬೇರೆಯವರು, ಮೈನಾರಿಟಿಯವರು ಬೇರೆ ಪಕ್ಷಕ್ಕೆ ವೋಟ್ ಹಾಕಲ್ಲ ಅಂತ ನಿಮ್ಗೆ ಅದು ನಾಲೆಜ್ ಇದೆ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಲು ಮರೆಯದಿರಿ.